ನಾವೇನು ಹೇಳಲ್ಲ, ನಾವು ಬರ್ನೇ ಇಲ್ಲ.
ತಗ ತಗೊಳ್ಳಿಲ್ವಾ ನೀವು?
ಎರಡ್ ಸಾವಿರ ರೂಪಾಯಿ ಇಲ್ಲ, ನಾವು ಒಂದಿನ ಬಸ್ಗೂ ಫ್ರೀ ಹೋಗಿಲ್ಲ. ಕಾಲ್ ನಾವು ತುಂಬಿಡ್ತಾರ ಅಂತ ಪ್ರೈವೇಟ್ಗೆ ಹೋಯ್ತಾ ಇರೋದು. ನಮ್ಗೇನು ತಕ
ಅದೇ ಫ್ರೀ ಇದೆಯಲ್ಲ, ಯೂಸ್ ಮಾಡ್ಕೋಬೇಕು ತಾನೆ ನೀವು?
ಕಾಲು ತುಂಬಿಡ್ತಾರ ಜನ ತುಂಬಿಸ್ಕೊಂಡವ್ರಿಗೆ ನಾವು ಹೋಗಲ್ಲ, ಕಾಲು ಹುಷಾರಿಲ್ಲ.
ಬೇಡ ಅದ್ರ ಸರ್.
ಆಯ್ತಾ? ಅಕ್ಕಿ ದುಡ್ಡು ಬರ್ಲಿಲ್ಲ ಒಂದ್ ಸತ್ವ.
ಹಾಂ,
ಬೇಕಾದ್ರೆ ಹಾಕ್ಬಿಡಿ ಇದಕ್ಕೆ ಕಮಲ ಮಾತ. ಎರಡ್ ಸಾವಿರ ರೂಪಾಯಿನೂ ತಗೊಂಡಿಲ್ಲ ನಾನು, ಒಂದಿನ ಬರ್ಲಿಲ್ಲ.
ಅಕ್ಕಿ ದುಡ್ಡು ಬರಲೇ ಇಲ್ವಾ ನಿಮಗೆ?
ಹ್ಞೂ, ಅಕ್ಕಿ ದುಡ್ಡು ಇಲ್ಲ, ಎರಡ್ ಸಾವಿರ ರೂಪಾಯಿ ಬರ್ತಲ್ಲ ಅದು ಇಲ್ಲ.
ಯಾಕೆ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿಲ್ವೇ?
ಮಾಡ್ಸಿ ನಾವು ಮಾಡಿಸ್ಕೊ ಬರ್ಲಿಲ್ಲ. ಇನ್ನು ಅವ್ರು ನಾವೇನು ಮಾಡಕತ್ತಿ ಬಿಡಿ ಅಲ್ಲ.
ಹಾಂ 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 ಅಂದ್ರೆ ನಿಮಗೆ ತಲುಪೇ ಇಲ್ಲ ಹಾಗಾದ್ರೆ.
ಹ್ಞೂ, ಒಂದು ರೂಪಾಯಿ ಇಲ್ಲ.
ಹ್ಞೂ ಈಗ ಕೆ ನರೇಂದ್ರ ಮೋದಿ ಅವ್ರು ಬರ್ಬೇಕಾ ಕೇಂದ್ರದಲ್ಲಿ? ಬರ್ತಾರಾ ಈ ಸರಿ?
ಬರ್ತಾರ ಅಂತಾನೆ ಹೇಳೋದು, ಮೋದಿಯವರೇ ಗೆಲ್ತಾರ ಅಂತಾರೆ, ಹಂಗೆ ಅನ್ನೋದು.
ಹ್ಞೂ
ನಾವು ಯಾವ್ದೋ ನಾವು ಈಗ ನಮ್ಮ ಮತ ನಮ್ದು ಅಲ್ವಾ, ನಮ್ಮನ್ನ ಏನು ಕೈ ಹಿಡ್ದು ಹಾಕ್ಸಕ್ ಬಂದಾರ?
ಹ್ಞೂ
ನಾವು ಯಾರಿಗೆ ಮಾಡಿದ್ನೋ ಬಟ್ನೋ ಗೆಲ್ಲಿ ಪೈಗಳು ಅಚ್ಚುಕಟ್ಟಾಗಿರ್ಲಿ ಇಷ್ಟೇ. ಇನ್ನು ನಮ್ಗೇನು ಗೌರ್ಮೆಂಟ್ನಿಂದ ಆದಾಯ ಅನ್ನೋದೇ ಇಲ್ಲ.
ಯಾಕಂದ್ರೆ ಈಗ ಒಂದು ಲಕ್ಷ ರೂಪಾಯಿ ಹಾಕ್ತೀವಿ ಅಂದರು. ಈಗ ನೋಡಿ, ಈಗ ತಿಂಗಳಿಗೆ ನಿಮಗೆ ಎಂಟು ಸಾವಿರ ರೂಪಾಯಿ ಬರ್ತದೆ ಹೆಚ್ಚು ಕಡಿಮೆ. ಒಂದು ಲಕ್ಷ ರೂಪಾಯಿ ಹಾಕಿದ್ರೆ ಅವರು.
ಯಾವ ಎಂಟು ಸಾವಿರ ಏಳು ಸಾವಿರ ಬರ್ಲಿಲ್ಲ, ಎಂಟು ಸಾವಿರ ಬರ್ತಂತ ಯಾವ ಗ್ಯಾರಂಟಿಯ? ಅದಕ್ಕೆ ಗ್ಯಾರಂಟಿ ಇಟ್ಕೋಬೇಕು. ಅದ ನಾವು ಗೆದ್ದೆ ನಮ್ಗೆ ಉಳಿಯಲ್ಲ.
ಹಾಂ,
ನಮ್ಮ ತಲೆ ಮೇಲೆ ಹಾಕ್ತಾರ ಅವರು, ರೈತರ ತಲೆ ಮೇಲೆ ಮುಟ್ತಾರ, ನಿಮ್ಗೆ ಕಂದಾಯ ಹೆಚ್ಚಾಗಿ ಹಾಕ್ತಾರ.
ಆದ್ರೂ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ.
ಒಂದ ಇಪ್ಪತ್ತು ಮೈ ಜೆರಾಕ್ಸ್ ಮಾಡ್ಸ್ಕೊ ಬನ್ನಿ ಅಂತಾರೆ, ಅದಕ್ಕೆ ಇಪ್ಪತ್ತಾಯ್ತಾ ಅಲ್ಲಿಂದ ಅಲ್ಲೇ ಹೋಯ್ತಾ.
ಹ್ಞೂ ಹ್ಞೂ ಹ್ಞೂ
ನಮ್ಗೇನು ಕೇಳೋದು, ನಮ್ಗೇನು ಬಂದಿಲ್ಲ, ನಾವು ಹೇಳೋದು ಸರಿನಾ? ಅಷ್ಟೆ.
ಇಲ್ಲಿ ಬರದೇ ಬರದೇ ಕಾಂಗ್ರೆಸ್ಸು
ಕೇಂದ್ರ ಕಾಂಗ್ರೆಸ್ ಅಷ್ಟೊಂದು ಇದಾಗಿ ಹೇಳ್ತಿದ್ದಾರೆ ಏನು
ಪಕ್ಕ. ಈ ವರ್ಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸೇ ಬರೋದು.
ಅಂದರೆ ಎರಡು ಸಾವಿರ ಇದೆಲ್ಲ ಕರೆಂಟ್ ಬಿಲ್ಲು ಎಲ್ಲ ಎಫೆಕ್ಟ್ ಮಾಡ್ಬಿಟ್ಟದಂತನ?
ಈ ಎಲ್ಲ ಏನೇ ಆಲಿ ಬುಡ್ಲಿ, ವರ್ಣ ಕ್ಷೇತ್ರದಲ್ಲಿ ಬರೋದು ಕಾಂಗ್ರೆಸ್ಸೇ.
ಹ್ಞೂ ಹ್ಞೂ ಅದೇ ಹೆಂಗೆ ಹೇಳ್ಬಿಟ್ರೆ ಹೆಂಗೆ?
ಇಡೀ ದೇಶದಲ್ಲಿ ಬರೋದು ಬಿ ಜೆ ಪಿ. ಇಲ್ಲಿ ವರ್ಣ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರೇ ಬರೋದು.
ಇಲ್ಲಿ ಬಿಡಿ, ಹಾಂ, ಇಲ್ಲಿ ಇವ್ರ ಎಫೆಕ್ಟ್ ಇದೆ.
ಹ್ಞೂ
ಬೇರೆ ಹೋದರೆ ಈಗ ಮೈಸೂರಿಗೆ ಹೋದರೆ ಒಡೆಯರು ಒಡೆಯರು ಹ್ಞೂ
ಮೈಸೂರು ಬಿ ಜೆ ಪಿ. ಹ್ಞೂ ಒಡೆಯರ್ ಗ್ಯಾರಂಟಿ. ಇಡೀ ದೇಶದಲ್ಲಿ ನೂರಕ್ಕೆ ನೂರು ಎಲ್ಲ B J B J P.
ಹ್ಞೂ
ಇದೊಂದು ಕ್ಷೇತ್ರ ಮಾತ್ರ ಗ್ಯಾರಂಟಿ ಕಾಂಗ್ರೆಸ್.
ಹ್ಞೂ ಹ್ಞೂ ಅಲ್ಲ, ಬೇರೆ ಅಂತಂದರೆ ಈ ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರಲ್ಲ ನಮ್ಮ ಕರ್ನಾಟಕ.
ಯಾಕೆ ಕೊಟ್ಟಿದ್ದಾರೆ ಅಂತ ಅಂದ್ರೂ ಬ ಇದು ಆಗಿದೆ. ಏನಾಗಿದೆ ಈಗ ಅವ್ರನ್ನ ಇದರಲ್ಲೂ ಇಲ್ಲೂ ಇದೆ. ಏನಿದೆ, ಈ ನೂರಕ್ಕೆ ನೂರು ಸೋಲಮಾನದ ಅದು ಸೋಲ ಅಂತ ಸ್ಥಿತಿಲಿ ಇಲ್ಲ ಇವರು. ಯಾಕೆ ಸಿದ್ದರಾಮಯ್ಯ ಗೆದ್ದೇ ಗೆಲ್ತಾರೆ ಇದೊಂದು.
ಹ್ಞೂ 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 ಅಲ್ಲ, ಇದು ಈ ಕ್ಷೇತ್ರ ಬಿಡಿ, ಈ ಕ್ಷೇತ್ರ ಬಿಡ್ರಿ ಸುನಿಲ್.
ಹಾಂ, ಬೇರೆ ಕಡೆ ಎಲ್ಲ ಈಗ ಬಿ ಜೆ ಪಿ ಮತ್ತು ಇವರು ಯಾರಪ್ಪ ಈ ಮುಸ್ಲಿಮ್ಸು, ಹಿಂದೂ ಜನ ಎಲ್ಲ ಬಿ ಜೆ ಪಿನೇ ಜಾಸ್ತಿ ಹೇಳ್ತಾರೆ.
ಹ್ಞೂ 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 ಅಂದರೆ ಮೋದಿ ಅಭಿವೃದ್ಧಿ ನೋಡ್ಕೊಂಡು ಓಟ್ ಹಾಕ್ತಾರೆ ಅಂತೀರ?
ಎಲ್ಲ ಕಡೆನೂ ಬಿ ಜೆ ಪಿನೇ ಬರೋದು. ಹಾಂ, ಮಾಡಿದ್ದಾರೆ ಮಾಡಿದ್ದಾರೆ ಅಂತ ಇದು ಮಾಡಿ ಜನ ಅನುಕೂಲವಾಗಿ ಮಾಡ್ತಾರೆ.
ಮಾಡಿದ್ದಾರೆ ಅಂತೀರ ಅಭಿವೃದ್ಧಿ? ಹಾಂ, ಅಲ್ಲ, ಹೆಣ್ಮಕ್ಳೆಲ್ಲ ಈಗ ದುಡ್ಡು ಕೊಟ್ಟಿರೋದು ಅದರಿಂದ ಹೆಣ್ಮಕ್ಳು ಓಟ ಚೇಂಜ್ ಆಗಲ್ವಾ ಅಂತ?
ಆಗಲ್ಲ ಆಗಲ್ಲ, ಯಾವ ಕಾರಣಕ್ಕೂ ಮೋದಿನೇ ಇವತ್ತು ಜನ ಕೊಂಡಾಡ್ತಾ ಇರೋದು ದೇಶದಲ್ಲಿ.
ಹಾಂ ಹಾಂ
ಇದೊಂದು ಇದೊಂದು ವರ್ಣ ಕ್ಷೇತ್ರದಲ್ಲಿ ಮಾತ್ರ ಸಿದ್ದರಾಮಯ್ಯನವರು ಮಾಡೋರ ಅಂತ ಎಲೆಕ್ಷನ್ನಲ್ಲಿ ಗೆಲ್ಲಿಸ್ತಾರೆ.
ಹ್ಞೂ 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 ಎಷ್ಟು ಬರ್ಬೋದು ಸರ್ ಈಗ ಕರ್ನಾಟಕದಲ್ಲಿ ಒಂದು ಇಪ್ಪತ್ತೆಂಟು ಸೀಟ್ಗೆ?
ಇಪ್ಪತ್ತೆಂಟು ಸೀಟ್ಗೆ ಬರದೆ ಒಂದು ಮೂರು ನಾಲ್ಕು ವರ್ಣ ಕ್ಷೇತ್ರ ಮಾತ್ರ ಗ್ಯಾರಂಟಿ ಹೇಳ ಗ್ಯಾರಂಟಿ ಬರ್ತಾಳೆ.
ಕಾಂಗ್ರೆಸ್ಗೆ ಒಂದು ನಾಲ್ಕಾದರೂ ಬರ್ತವೆ ಅಂತನಾ?
ವರ್ಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗ್ಯಾರಂಟಿ
ಕಾಂಗ್ರೆಸ್ ಗ್ಯಾರಂಟಿ. ಅದು ಬಿಟ್ಟರೆ ಇನ್ನೊಂದು ಮೂರು ಯಾವ್ದಾರು ಸೇರ್ಕೊಳ್ತವೆ, ನಾಲ್ಕು.
ಬೇಸರ ಅಷ್ಟೇ ಅಷ್ಟೇ.
ಇನ್ನು ಉಳಿದಿರೋದೆಲ್ಲ ಬಿ ಜೆ ಪಿ ಇಲ್ಲ J D S? B J P.
B J ಪಿನೇ ಜಾಸ್ತಿ ಏನಿ, ಜೆ ಡಿ ಎಸ್ಸು ಇಲ್ಲ, ಬಿ ಜೆ ಪಿನೇ ಜಾಸ್ತಿ ಬರ್ತದೆ.
ಹ್ಞೂ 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 ಮೋದಿಯವರು ವಯಸ್ಸಾಯಿತು ಸಾಕು, ಮೂರನೇ ಟರ್ಮ್ಗೆ ಬೇಡ ಅಂತ ಸುಮಾರು ಜನ ಅಂತಾರೆ. ಹಾಂ
ಇಲ್ಲ ಅಂದ್ರೂ ಅವರು ಮೋದಿಯವರು ಒಳ್ಳೇದು ಮಾಡಾರ ಅಂತ ಮುಕ್ಕಾಲು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಗ್ಯಾರಂಟಿ ಇದೆ.
ಹ್ಞೂ ಹ್ಞೂ ಹ್ಞೂ
ಒಳ್ಳೇದು ಮಾಡೋರ, ಇಂಥ ಮನುಷ್ಯ ಏನು ಉಡಲ್ಲ ಅಂತ ಒಳ್ಳೇದು ಮಾಡೋರ ಅಂತ ಹೇಳುತ್ತೆ ಜನ.
ಅಂದರೆ ಇಷ್ಟು ಸಾರಿ ನೋಡದಂಥ ಪ್ರಧಾನಮಂತ್ರಿಗಳಿಗೆ ಇವರು ಒಂಥರ ಬೇರೆ ಥರ ಕಾಣಿಸ್ತಾರೆ ಅಂತ.
ಹಾಂ ಹಾಂ
ಹಾಂ ಹಾಂ ಅದರಿಂದ ಬರಲಿ ಇವರು.
ಅದರಿಂದ ಬರಲಿ ಇವರು.
ಹ್ಞೂ ಮೋದಿಯವ್ರು ಬರ್ಬೇಕಾ? ಮೋದಿಯವ್ರು ಬರ್ತಾರ ಏನು ಕೇಂದ್ರದಲ್ಲಿ?
ಸಾ ಮೋದಿ ಪಕ್ಕ ಬತ್ತ ಸಾ.
ಹಾಂ
ಹಾಂ, ನಾನೇ ಹೇಳ್ತೀನಿ ಕೇಳಿ. ಹಾಂ, ಈ ವರ್ಣ ಕ್ಷೇತ್ರದಲ್ಲಿ ಬಂದರೆ ಈಗ ನೂರ ಎಷ್ಟು ನಮ್ಮ ಇದರಲ್ಲಿ ನಮ್ಮ ಇಡೀ ಜಿ ಇಂಡಿಯಾದಲ್ಲಿ ಐನೂರ ನಲ್ವತ್ತ್ಮೂರು ಸೀಟ್ನಲ್ಲಿ ಎಷ್ಟು ಬರಬೇಕು ನಮ್ಮ ಕಾಂಗ್ರೆಸ್ಸು?
ಹ್ಞೂ ಇಂಡಿಯಾದಲ್ಲಿ ಇಂಡಿಯಾದಲ್ಲಿ ಐನೂರ ನಲ್ವತ್ತ್ಮೂರು ಸೀಟು. ಕಾಂಗ್ರೆಸ್ ಅಂತಲ್ಲ, ನಮಗೆ ಇದು
ಹಾಂ, ಕಾಂಗ್ರೆಸ್ ಎಷ್ಟು ಬರಬೇಕು, ಬಿ ಜೆ ಪಿ ಎಷ್ಟು ಬರಬೇಕು, ಜೆ ಡಿ ಎಸ್ ಎಷ್ಟು ಬರಬೇಕು?
ಅಲ್ಲ, ಸಮೀಕ್ಷೆಗಳ ಪ್ರಕಾರ ಹೇಳ್ತಾರೆ ಮುನ್ನೂರೈವತ್ತರ ಮೇಲೆ ಎನ್ ಡಿ ಎ ಅಂದರೆ ಬಿ ಜೆ ಪಿಯವ್ರು ಬರ್ತಾರೆ.
ಈ ಮುನ್ನೂರು ನೂರೈವತ್ತು ಗ್ಯಾರಂಟಿ ಕಾಂಗ್ರೆಸ್ಸು ಇಡೀ ಜಿಲ್ಲೆದಲ್ಲಿ ಅಷ್ಟೇ.
ಹ್ಞೂ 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 ಅಂದರೆ ಇಡೀ ದೇಶದಲ್ಲಿ.
ಇಡೀ ದೇಶದಲ್ಲಿ ನೂರೈವತ್ತು ಗ್ಯಾರಂಟಿ ಬರ್ತಾರೆ ಕಾಂಗ್ರೆಸ್.
ಹ್ಞೂ ಹ್ಞೂ
ಯಾಕೆ ಇವ್ರು ಸಪೋರ್ಟ್ ಮಾಡಿದ್ದಾರೆ, ಅದರಿಂದ ನೂರೈವತ್ತು ಗ್ಯಾರಂಟಿ ಬರ್ತಾರೆ.
ಹಾಂ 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 ಅಂದರೆ ಅದಕ್ಕಿಂತ ಈಗ ಬಹುಮತ ಅಂತೂ ಬರಲ್ಲ.
ಬಹುಮತ ಬರಲ್ಲ.
ಹ್ಞೂ ಕಷ್ಟ ಇದೆ ಬಹುಮತ.
ವರ್ಣ ಕ್ಷೇತ್ರದಲ್ಲಿ ಬಹುಮತ ಖಂಡಿತ.
ಹ್ಞೂ ಎಲ್ಲಿ ಗೆಲ್ತಾರೆ?
ಓ, ಧಾರಾಳ ಜಾಸ್ತಿ ಗೆಲ್ತಾರೆ, ಹೈಯೆಸ್ಟಲ್ಲಿ ಗೆಲ್ತಾರೆ.
<laughs> ಹಾಂ, ಎಷ್ಟು ಲೀಡಿಂಗ್ ಬರ್ಬೋದು?
ಸಿದ್ದರಾಮಯ್ಯ ಅವರು ಇರೋವರೆಗೂ ನಮ್ಮ ವರ್ಣ ಕ್ಷೇತ್ರದಲ್ಲಿ ಇನ್ನು ಸ ಅವ್ರು ಇರೋವರೆಗೂ ಯಾರು ಗೆಲ್ಲಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ.